ಏನ್ ಹೇಳಿದ್ರಿಪ್ಪ?
ಎ ತಂಗಿ ಅಂತ ಪ್ರಶ್ನೆ ಕೇಳ್ಬೇಕಾದ್ರ ನಿನಗೂ ನೀಗಂಗಿಲ್ಲ, ನಿನಗ್ ಹೇಳಿದವ್ರು ಯಾರ್ದಾರ ಅನ್ನೋದು ಗೊತ್ತೈತಿ, ನೀ ಎಷ್ಟ್ ಕಲಿತೀರಿ, ನೀ ಎಷ್ಟ್ ಅಭ್ಯಾಸ ಮಾಡಿದಿ, ನನಗೆಲ್ಲ ಗೊತ್ತೈತಿ.
ತಂಗಿ ಹಾ ಹಾ, ನಿನಗ ನೀಗಂಗಿಲ್ಲ, ನನಗ ಗೊತ್ತೈತಿ. ಹಾ ಹಾ, ಎಷ್ಟು ಸಾಲಿ ಕಲ್ತಿ?
ಗೊತ್ತಿಲ್ಲ ನಾ ಏನಾರ ಅನ್ನಗ ಬಿಟ್ಟ ಅನ್ನ ಅನ್ನೋದು ಬಿಟ್ಟು ಬ್ಯಾರೆ ಏನಾರ ಮಾತಾಡೀನೇನ್ರಿ?
ದೊಡ್ಡವ ನಾನು. ಇಲ್ಲ ಮಾತಾಡಿವೇನ್ರಿ? ಕರೆ ಹೇಳ್ರಿ.
ಇಲ್ಲಲ್ರಿ.
ಹಾ, ಇದನ್ನ ಬಂದ್ ಕಸ ನಾಳೆ ಕೋರ್ಟ್ನಾಗ ಹೇಳ್ಬೇಕ ನೀವು?
ಅಂದ್ರ ನಮ್ಮಿಬ್ಬರ ಜಗಳ ಕೋಟೆಗೆ ಹಾಕಾವಿದೇನ?
ಏನೈತ್ ಮತ್ ನೀವು ಇಬ್ರು ಬಡ್ದಾಡ್ ಕೂತ ಹೋಗೋರು, ನಾವೆಲ್ಲಿ ಹೋಗೋವ್ರಿ? ನಿಮ್ಮ ಮನ್ಯಾಗ ನಮ್ಗೆ ಹೆಂಡ್ರ ಮಕ್ಕಳು ಅದಾವ.
ಹಂಗಲ್ಲ, ಆ ಒಂಟಕ್ಷರ ಬಂದದ ಹೇಳಿದ್ರೆ ಈ ಸಭಿಕರೆಲ್ಲರೂ ಕೇಳ್ಯಾರ.
ಹಾ ಕೇಳ್ಯಾರಿಪ್ಪ.
ಮತ್ತ ಅಣ್ಣೇನ ಕಿವಿ ತೆಗದೇನ ಕಿಶೆದಾಗ ಇಟ್ಕೊಂಡಿದ್ನೇನತ್ತ ನಾ ಕೇಳ್ತಾನ.
ಅಕ್ಕ ಅನ್ನ ಕಿವಿ ತೆಗೆದು ಕಿಶೆದಾಗ ಇಟ್ಕೊಂಡಿಲ್ರಿ, ಇಲ್ಲೊಂದ್ ಕಿಸೆ ಇರ್ತತ್ರಲ್ಲ ಅಲ್ಲಿ ಇಟ್ಕೊಂಡನ್ರಿ ಅವ.
ಅಂತ ಎಲ್ಲಿ ಇಟ್ಕೊಂಡನ? ಹಂಗಲ್ಲ, ಅನ್ನ ಅನ್ನೋದು ಬ್ಯಾರೆ ಏನು ಮಾತಾಡಿಲ್ಲ.
ಹಾ ಇಲ್ರಿಪ್ಪ.
ಅಣ್ಣಗೊಂದು ಪ್ರಶ್ನೆ ನಾ ಕೇಳಿದ್ದೆ, ಅದು ಏನ್ ಕೇಳಿನಿ ಏನ್ ಉತ್ತರ ಮುಂದೆ ಮಾತಾಡ್ದಲ್ಲ.
ಹೌದು, ಹೌದು ಮಾತಾಡ್ದದ್ರಿಪ್ಪ.
ಆದ್ರ ಅಣ್ಣ ಏನ್ ಹೇಳ್ದ?
ಏನ್ ಹೇಳಿದ್ರಿಪ್ಪ?
ಎ ತಂಗಿ ಅಂತ ಪ್ರಶ್ನೆ ಕೇಳ್ಬೇಕಾದ್ರ ನಿನಗೂ ನೀಗಂಗಿಲ್ಲ, ನಿನಗ್ ಹೇಳಿದವ್ರು ಯಾರ್ದಾರ ಅನ್ನೋದು ಗೊತ್ತೈತಿ, ನೀ ಎಷ್ಟ್ ಕಲಿತೀರಿ, ನೀ ಎಷ್ಟ್ ಅಭ್ಯಾಸ ಮಾಡಿದಿ, ನನಗೆಲ್ಲ ಗೊತ್ತೈತಿ.
ತಂಗಿ ಹಾ ಹಾ, ನಿನಗ ನೀಗಂಗಿಲ್ಲ, ನನಗ ಗೊತ್ತೈತಿ. ಹಾ ಹಾ, ಎಷ್ಟು ಸಾಲಿ ಕಲ್ತಿ?
ಗೊತ್ತಿಲ್ಲರ ಏನ್ ಮಾಡ್ತದೋ ಕುಲಿಗೇಡಿ.
ಕುಲಿಗೇಡಿ
ಮೂರು ಚಂಜಿಲಿ ಹಂಪರದ ಗಂಟ ಮನಿಗೆ ಮಾಡಿಕೊಟ್ಟಿದ್ದೆ, ಮತ್ತೆ ನಿನಗೆ ಗೊತ್ತಿರೋದಿಲ್ಲ ಅದು.
ಗೊತ್ತಿರೋದಿಲ್ಲ.
ನೀನು ಯಾರ ಮಾತು ಕೇಳಿ ಮಾತಾಡಬೇಡ, ಸ್ವಂತ ಕೇಳಂಗಿದ್ರೆ ಪ್ರಶ್ನೆ ಕೇಳಂದಾರ ಎಲ್ಲರೂ ಕೇಳಿರಿ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ, ಹೌದು.
ನಾನು ಸ್ವಂತ ಕೇಳಿಲ್ಲ, ಯಾಕಂದ್ರ ನನಗೊಬ್ರು ಗುರು ಅದಾರ.
ಕೇಳಿಲ್ಲ. ನನಗೂ ಒಬ್ರು ಗುರುಗಳು ಅದಾರ.
ಆ ಗುರುಗಳು ಹೇಳ್ದಂಗ ನಾ ಕೇಳಿನಿ,
ಹೌದೌದ್ರಿಪ್ಪ, ಗುರು ಹೆಂಗ ದಾರಿ ಹೇಳ್ತಲ್ಲ ಹಂಗ ನಾವು ಹೋಗ್ಬೇಕಾಗತ್ತ.
ಹೌದಿಲ್ಲ?
ಹೌದು,
ಅಂತ ಪ್ರಶ್ನೆ ಕೇಳೋ ತಾಕತ್ತು ನಿನಗಿಲ್ಲ ಅಂದಿದಿ, ಕರೆಯಾದ ಮಾತ.
ಖರೆ ಹೌದ್ರಿಪ್ಪ.
ಮತ್ತ ನೀ ಬಂದು ಉತ್ತರ ಹೇಳಿದೆ, ಮತ್ತ ಯಾರನ್ನ ಕೇಳ್ಕೊಂಡು ಹೇಳಿದಿ?
ಹೇಳಿದೆ ನಾ ಸೊನ್ನದ ಶರಣು ಮಾಸ್ತರ್ ಮತ್ತ ಉತ್ತರ ಕರೆಕ್ಟ್ ಇದ್ರ ಕರೆಕ್ಟ್ ಅಂತ ಹೇಳ್ತಬಾ, ತಪ್ಪಿದ್ರ ತಪ್ಪತ್ ಹೇಳ್ತಬಾ.
ಹಾ, ಮತ್ತ ಅದೇ ಕೇಳ್ದು,
ನಿನಗ ಮ್ಯಾಗ ಮಾರ್ಕಾಸ್ ಕೊಡ್ತಾರೋ, ನಿನಗ ISSS exam ಬರ್ಸ್ಬಿಡ್ತಾರೋ, ಇದನ್ ಮಾಡ್ತಾರೋ ಅಂತಂದ್ರಿ.
ಹೌದಿಲ್ಲ?
ಹೌದು,
ಮತ್ತ ಆ ಸೊನ್ನದ ಶರಣು ಅಣ್ಣನ ಕೇಳು ಕೊಳಮೆ ಏನಿತ್ತು?
ನೀನ ಸ್ವಂತ ಬುದ್ಧಿನ ಕೇಳ್ಬೇಕಿತ್ತು.
ಹೌದಿಲ್ರಿ?
ಹೌದು,
ನನಗೆ ನಾ ಒಪ್ಕೋತ, ನಮ್ ಗುರು ಹೇಳಿದ್ದೇ ಪ್ರಶ್ನೆ ಕೇಳಕ್ಕೆ, ಅವ್ರು ಹೇಳಿದ್ದೇ ಉತ್ತರನ ಹೇಳಕ್ಕೆ ನಾ ಒಪ್ಕೋತನ.
ನಾವು ಒಪ್ಕೋತೀವ್ರಿಪ್ಪ. ಹೌದು,
ಮತ್ ನೀ ಯಾಕ ಸೊನ್ನದ ಶರಣು ನನ್ನ ಮಾತು ಕೇಳಿ ಬಂದ ಉತ್ತರ ಹೇಳಿದಿ? ಹೇಳ ನನ್ನ ಮುಂದಿನ ಸಂಧಿಗೆ.
ಇವ್ರು ಬದ್ನಿಕಾಯಿ ತಿನ್ನೋದಿಲ್ಲ ತಿನ್ನೋದಿಲ್ಲ ಅನ್ನೋದು ಮನ್ಯಾಗ ಹೋಗಿ ಕಿಶನ್ ಹ್ಯಾಂತಿದ್ದಾಗ ಹನ್ನಂಗು ಏನ ಮಡ್ಗ ಎಲ್ರಿ ಶೇಂಗಾ ಚಟ್ನಿ ಹಾಕಿ ಕಿಶನ್ ತಿರ್ಬ್ಯಾಡ ಹೊಡ್ತಾನ ಹೊಡೆದ ಕಿಶನ್ ಬೆಳಗ್ಗೆ ಎದ್ದು ಕೂಡ ಪಟ ಡ ಡ ಡ ಡ ಹೋಗಿ ಕಿಶನ್ ಹೊಡ್ಯಾರ ಇವ್ರು.
ಹಾ, ಅಡಗಾಯಿ ಮಾಡ್ಕೊಂಡ್ರಿ. ಏ ಬಿಡ, ಹೌದಿಲ್ಲ?
ಹೌದು ಹೌದು,
ಎಟ್ಟ ಮಾತಾಡ ಅತ್ತೆ ಮಾಡ ತಾಯಮ್ಮ ಹೋಗ್ಲಿಕ್ಕತ್ತದ.
ಹೌದ್ಲಿಕ್ಕತ್ತದ.
ತಾಯಮ್ಮ ಕಡೆ ಲಕ್ಷ ಕೊಡಬೇಡ್ರಿ, ಮಾತಿನ ಕಡೆ ಲಕ್ಷ ಕೊಡ್ರಿ.
ಟೈಮ್ ಕಡೆ ಲಕ್ಷ ಕೊಡ್ರಿ, ಮಾತಿನ ಕಡೆ 1 1,20,000 ಕೊಡ್ರಿ.
ಏ ಆ ಲಕ್ಷ ಅಲ್ಲ, ಚಿತ್ತ ಕೊಡ್ಬೇಕಾಗ್ಯದ.
ಹೌದ್. ಯಾ ಲಕ್ಷ ರೀ? ಚಿತ್ರ ಚಿತ್ತ ಡಬ್ಬ ನಿಂದ.
ಏ ಇಲ್ಲಿ ಕೇಳೋ ತಮ್ಮ.
ಹೇಳ್ರಿಪ್ಪ.
ಹೌದಿಲ್ಲ?
ಹೌದು.
ಮುಂದಿನ ಸಂದಿಗೆ ಬಂದು ಆ ನಾ ಯಾರ್ದು ಕೇಳಿಲ್ಲ ತಂಗಿ, ನಾ ಸ್ವಂತ ಬುದ್ಧಿಲೆ ಏನ್ ಅಂದೆ ಅಂದ್ರ ಸಣ್ಣದ ಶರಣು ನನ್ನ ಗುರು ಅಂತ ಅವ್ರ ಹೆಸರು ತಗೊಳ್ಳೋ ಕೊಳೆ ಮೇನಿತ್ತು.
ಬಂದು ಹಾ. ಅಂದೆ ಅಂದ್ರ ಏನ್ ಅಂತ ಹರ್ಕಾತಿತ್ತು?
ಆ ಮತ್ತ ಆ ಇನ್ನೊಂದು ಮಾತ.
ಹಾ. ಏನ್ರಿಪ್ಪ?
ಏ ಅವ್ರನ್ನ ಇವ್ರನ್ನ ಕೇಳಿ ಮಾತಾಡೋ ತಂಗಿ, ನೀ ಅಷ್ಟ ಶಾಣೆ ಇಲ್ಲ ಅಂತ ಹೇಳಿದೆ.
ಹಾ. ಹೇಳಿರಿಪ್ಪ.
ನೀ ಖಂಡಾಪಟ್ಟಿ ಶಾಣೆ,
ನೀ ಬಾಳ ಖಂಡಪಟ್ಟಿ ಮೇಲಾಗಿ ಶಾನ್ಯ, ಮೇಲಾಗಿ ಶಾನ್ಯ.
ಮೇಲಾಗಿ ಶಾಣೆ, ನೀ ಶಾಣೆ ಇದ್ದವ.
ಹಾ.
ಆ ಸ್ವಂತ ಆ ಪ್ರಶ್ನೆಯನ್ನು ಕೇಳಿದಿನಲ್ಲ, ಪ್ರಶ್ನೆ ಕೇಳಿದ ಪ್ರಶ್ನೆ ಹೆಂಗ್ ಹೇಳಿದ್ರು ಗೊತ್ತನವರು?
ಕೇಳಿರ್ಲ. ಹೆಂಗ್ರಿಪ್ಪ?
ಏ ತಂಗಿ, ಯಾಕ ಸುಮ್ ಕುಂದ್ರ ಹೋಗಕ ಹಾಡೋರ್ ನಾವು ಹಾಡ್ಲಿಕತ್ತಿದ್ವಿ.
ಏ ತಮ್ಮ,
ಇಲ್ಲಿ ಕೇಳೋರ್ ಟೈಮ್ ಆಗ್ಲಿಲ್ಲ, ಟೈಮ್ ತಗೊಂಡಿದ್ ನಾ ಇನ್ನ ಒಂದ್ ತಾಸು ಹೆಚ್ಚಿಗೆ ನಾ ಹಾಡಕಿದ್ದೀನಿ.
ಇನ್ನ ಒಂದು ತಾಸು ಜಾಸ್ತಿ ಆಗ್ಲಿಕ್ಕಸೆ ಇವ್ರನ್ನ ಒಂದು ತಾವಂದಲ್ಲಿ ದಂಡಿಗೆ ಹಚ್ಚಿ ಹೋಗು ಕರ್ತೇವ್ ನಮ್ದೆಲ್ಲ.
ಅವ್ರು ಹೇಳಿದ್ರು ಹೊರಕನಳ್ಳವ್ರಿಗೆ ಸೊರಕನಳ್ಳವ್ರಿಗೆ ದಂಡಿಗೆ ಹಚ್ನತ್ತ, ಮತ್ತೆ ಇವ್ರಿಗೆ ದಂಡಿಗೆ ಹಚ್ಚಲಾರ ಬಿಡು ಮಗಳನ್ನ.
ಹಾ, ನಾ ಬಿಡ್ತೇವ್ ನಾ ಇಂತಂತಾರ ಎಂತಾರು ರಾತ್ರಿ ಬಾರದ ಕಚ್ಚಿ ಕೈ ಹಿಡ್ಕೊಂಡ್ ಕಸಿಂದ ಬಸ್ಸಿಗೆ ಕೈ ಮಾಡಿ ಹೋಗ್ಯದಾರ.
ಹಾ, ದಂಡಿಗೆ ಹಚ್ನಿ ಅಂದ್ರೆ ಬಹಳ ಮಂದಿ ಹೋಗ್ಯಾರ.
ಕಚ್ಚಿ ಅದು ಹೆಂಗ್ ಹಿಡ್ದಾರ ಅಂದ್ರಿ ನೀವು? ಹೆಂಗ್ ಹಿಡ್ಕೊಂಡ್ ಕಸಿಂದ ಬಸ್ಸಿಗೆ ಈಚೆ ಕಡೆ ಕೈಲಿ ಕೈ ಮಾಡ್ತಾರ ಹಿಂಗ್.
ಇರ್ಲಿ ತಮ್ಮ, ಏನ ಮಾತು ಮಾತಾಡೋ ಬಹಳ ಅದಾವು.
ಹೌದಾ? ಬಾಳ.
ಹೌದಿಲ್ಲ?
ಹೌದು.
ಎಲ್ಲರೇ ಊರ್ ಹತ್ತು ಮೊಗಲಾಗ ನಾವು ಊರ್ ಸನಿದಾಗದೇವು.
ಊರ್ ಸನ್ನೆದಾಗ ಅದೀವಿ.
ಹೌದಿಲ್ಲ?
ಹೌದು.
3 ವರ್ಷಗಟ್ಲೆ ಹಾಡಿದೆವು.
3 ವರ್ಷ ಹಾಡಿವಂತ
ತಂಗಿ ಈ ವರ್ಷ ಬಂದ್ರ ತಂಗಿ ಮುಂದೆ ನಿಮ್ಮ ಬಿಲ್ಡಪ್ ನಡೆಯಂಗಿಲ್ಲ.
ನಿನ್ನ ಬಿಲ್ಡಪ್ ನಡೆಯಂಗಿಲ್ಲ.
ಹೌದಿಲ್ಲ?
ಹೌದು.
ನಡ್ಯಾಕ ನಾ ಬಿಡಂಗೂ ಇಲ್ಲ.
ಹೌದ್ ಹೌದ್ರಿಪ್ಪ.
ನಾ ಒಂದ್ ಮಾತು ಹೇಳಿದೆ, ನನ್ನ ಮನೆಗೆ ತಮ್ಮ ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದ.
ಏನ್ರಿಪ್ಪ? ಬಂದಿದ್ದ.
ಮೇಡಮರ ನೀವು ಬಂದಿದ್ದ ನಾ ನೋಡ್ಲಿಲ್ಲ ಅಂದಾನ. ಅಂದಾಗ ಪಿಂಟು ತಮ್ಮ ಹೇಳ್ದ.
ಹಾ ಹಾ. ಏನಂತ ಹೇಳಿದ್ರಿಪ್ಪ?
ಏನ್ ಹೇಳ್ದ?
ಏನ್ ಹೇಳಿದ್ರಿಪ್ಪ?
ಏ ಅಕ್ಕ, ನಿನ್ನ ಮಗಳೇನ್ ದೊಡ್ಡ DSP, ಅಕ್ಕಿಗೆ ಯಾಕೆ ನಾ ಮೇಡಮರ ಅನ್ಲಿ ಅಂದವ.
ಯಾಕ? ಹೌದು ಹೌದು, DSP ಏನು ಆಕಿಗೆ ಯಾಕೆ ನಾ ಮೇಡಮ್ ಅರ ಅನ್ಲ ತೆಗಿಸಂದ.
ಅಕ್ಕಿ DSP ಕಿನ್ನ ಹೆಚ್ಚಿನ ಅಕ್ಕಿ.
ಹೌದು ಅಣ್ಣ, ನೀನು DSP ತೆಗಿಸಿದ ಇಲ್ಲ ಅನ್ನೋದಲ್ಲ, 12 ಗಂಟೆ ಆದ್ಮೇಲೆ ನೀ ಕರೆಕ್ಟ್ DSP ಅನ್ನತಿ ಅವ್ರಿಗೆ.
ಇಲ್ಲಿ ಅನ್ನೋದಲ್ಲ. ಅಲ್ಲ ಏ ಅಂದ್ರ ನಾನು ಎಲ್ಲಿ ಬಗ್ಗಲಿಲ್ಲ ಅಂದ್ರ ನನ್ನ ಮಗಳ ಕೈಯಾಗ ನೀವು ಮನಿತಿದೆ,
ಹೌದು. ಹಾ, ಮನಿತದ್ರಿ ಕ್ಯಾಪ್ ಎಲ್ಲಿ ಮನಿಬೇಕು?
ಅಲ್ಲೇ ಮಣಿದವ.
ಅಲ್ಲೇ ಮನಿತದ ನೋಡಿದು.
ಹೌದಿಲ್ಲ?
ಹೌದು,
ಇನ್ನ ಜಾನಪದ ಬಾಳ ಭಾರಿ ಭಾರಿ ಹಾಡಿದವ.
ಬಾಳ ಚಂದ ಹಾಡಿದ್ರಿಪ್ಪ.
ತಮ್ಮ ಏನ್ ಹಾಡಿದ ಗೊತ್ತನ?
ಏನ್ ಹಾಡಿದ್ರಿ?
ಏಕ ಗುಬ್ಬಿ ಗೂಡಿನ ಹಾಡ ಕೇಳತ್, ಗುಬ್ಬಿ ಗೂಡಿನ ಹಾಡ ಹಾಡಿದವ.
ಹೌದು, ಗುಬ್ಬಿ ಗುಡಿನ ಹಾಡು ಹಾಡಿದ್ರಿಪ್ಪ, ನನ್ನಾಕಿ ಪಿಕ್ಚರ್ದು.
ಹೌದು ಹೌದಿಲ್ಲ? ನನ್ನಾಕಿ ಪಿಕ್ಚರ್ದ.
ಹಾ,
ಇನ್ನೊಂದು ಮಾತು ಹೆಂಗಂದ್ರ, ಹೊಸ ಹೊಸ ಜನಪದದ ಆಟಾಗ ಏನು ಕುಣುತ್ತ ನಿಮ್ಮ ಏನು ಕುಣುತ್ತ
ಯಾರ್ರಿಪ್ಪ? ನಿನ್ನ ಮೈಯಾಗರ ಅದಾವಲ್ಲ ಒಂದರ ಒಲುವ ಇವ್ರತೆ ಕಂಡಪಟ್ಟಿದಾರ.
ಎಲ್ಲ ಬಾಳ ಜೇರ್ ಕರ್ತ ನನ್ನ ಮಗಳಿಗೆ ತಮ್ಮಗ ಕೊಡ್ಲಿಲ್ಲ ಅಂದ್ರ ಏನ್ ಹಾಡ್ತಾನ ಗೊತ್ತನು?
ಹಾ, ಕೊಡ್ಲಿಲ್ಲ ಅಂದ್ರ ಏನ್ ಹಾಡ್ತಾನ್ರಿಪ್ಪ?
ಕೇಳು.
ಕೇಳ್ರಿ.
ಎಲ್ಲ ದೇವರು ಸತ್ತು ನನ್ನ ಪಾಲಿಗೆ, ಸರಿ ನಾವು ಕೊಡುವಗಳಿಗೆ ಮಾಡಬಾರದೆತ್ತ ನೀ ನನಗ ಮೋಸ, ಎಷ್ಟೊಂದು ಕಟ್ಟುಕೊಂಡಿದ್ನ್ಯ ನಾ ಕನಸ. ಸುಳ್ಳು ಸುಳ್ಳು ನೀ ಮಾಡಿದ ಪ್ರೀತಿ ನಂಬಿ ನಂಬಿ ಮೋಸ ಹೋದ ಗೆಳತಿ, ನಿನ್ನ ಚಿಂತೆ ಮಾಡಿ ಸಣ್ಣಾದೆ ಸೋತು ನಿನಗೆ ನಾನು ಶರಣಾದೆ. ಚಂದಿರ ನನ್ನ ಮರೆತ ಹಾಗೆ ತಾಗಿ ಹೋತ, ಸುಖವಿರ ನನ್ನ ಮರೆತ ನಾ ಸಾಯು ಹೊತ್ತ ಬಂತ. ಹೊತ್ತ ಹತ್ತಿದಂಗ ಗೆಳತಿ ಪೂರ್ಣ ಮಾಡಲೇಕ, ನಿನ್ನ ಧ್ವನಿ ಕೇಳತೆ ಆಗಲ್ಲ ಮಲಗಾಕ. ಬಾಳ ನೋವ ಕೊಡಬೇಡ ಗೆಳತಿ ನೊಂದ ಜೀವಕ, ತಡೆಯದಿಲ್ಲ ಕಳ್ಕೊಂಡ್ರ ಮತ್ತನ್ ಸಿಗಲಾಕ. ಹಿಂಗ ಅಳ್ಕೋತ ಹಾಡ್ತಾನ.
ಹೌದ್.
ಹೌದಿಲ್ಲ?
ಹೌದ್ರಿಪ್ಪ.
ಇನ್ನ ಭಾಳ ಚಂದ ಮುಂದಿನ ಸಂಧಿ ಇನ್ನ ಕ್ಯಾಲಿ ಹಾಡತ್ ಮುಂದೆ ಹಾಡುದ.
ಹಾ.
ಹೌದಿಲ್ಲ?
ಹೌದ್.
ಈಗ ಕೇಳ, ಉರುವರೆ ಒಣಶದ ಗುರುತಾಗಿ ರಸಿಕಗನ ಕೊಟ್ಟನು ಹೆಗರು, ಉರಣಿ ಹತ್ರ ತಗದು ಹಾಕ್ಯಾನ ಚೋರು, ಉರಣಿ ಹತ್ರ ತಗದು ಹಾಕ್ಯಾನ ಚೋರು. ಏ ಯಕ್ಷ ರಕ್ಷಣ ಸುಟ್ಟ ಭಸ್ಮದಂದ ತಯಾರು ಮಾಡಿ ಅಡಗ ಕಟರೆ. ಸಿರಕನಹಳ್ಳಿ ಊರಿಗೆ, ಸಿರಕನಹಳ್ಳಿ ಊರಿಗೆ ಬರಬೇಕಾದ್ರೆ ಹಿಡ್ರಿ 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 ಎಂಟಿ ದಾರಿ.
ಹೌದು.
ಸಹಕಾರಿ ಐತಿ ಕರುಗಳು ಕುದುರೆ, ಸಹಕಾರಿ ನಡಿಗೆ ಕರುಗಳು ಕುದುರೆ. ಸೋಮಿತ್ರ ಸಾಹಿತ್ಯ ಸುಳಿ ನೋಡಿ ಕುರಿಯಾಗ ಭಟ್ಟಂಗ ಬೇದಾದ ಮಾರೇ.
ಮುಗಳಾಳ ಊರಿಗೆ ಬರಬೇಕಾದ್ರೆ ಹಿಡಿರಿ ಹಿಡಿರಿ ಸವದತ್ತಿ ಧಾರಿ, ಹಿಡಿರಿ ಎಲ್ಲ ಗುಡ್ಡದ ಧಾರಿ. ಸಾಕರಿ ಐತೆ ಕರುಗೊಳಿ ಕುದುರೆ, ಸಾಕರಿ ಐತೆ ಕರುಗೊಳಿ ಕುದುರೆ. ಮಿತ್ರ ಸಾಹಿತ್ಯ ಸಭೆ ನೋಡಿ ಪ್ರಿಯಾತ ಬದ್ಧಕ ಬೀಜದ ಮಾರು.